ಓಂ ಶ್ರೀಂ ಮಹಾಲಕ್ಷ್ಮ್ಯೈ ನಮಃ. ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿಂ ಮೇ ದೇಹಿ ದಪಾಯ ಸ್ವಾಹ.
ಹಣದ ವಿಚಾರದಲ್ಲಿ ಸದೃಢವಾಗಿರಬೇಕು, ಬಲಿಷ್ಠವಾಗಿರಬೇಕು ಅಂತ ಎಲ್ಲರಿಗೂ ಅನಿಸಿರುತ್ತೆ. ಯಾಕಂದರೆ ಈಗಿನ ಕಾಲದಲ್ಲಿ ಹಣ ಇಲ್ಲ ಅಂದರೆ ಯಾರೂ ಕೂಡ ಗೌರವ ಕೊಡೋದಿಲ್ಲ, ಯಾವ ಕೆಲಸ ಕೂಡ ಆಗೋದಿಲ್ಲ. ಅಂತಹ ಹಣದ ಬಗ್ಗೆ, ಹಣವನ್ನು ಆಕರ್ಷಣೆ ಮಾಡೋದಕ್ಕೆ ನಾವು ಪೂಜೆ ಪುನಸ್ಕಾರಗಳ ಮೂಲಕ ದೇವರನ್ನು ಒಲಿಸ್ಕೋಬೋದು. ಇಂದು ಶುಕ್ರವಾರದ ದಿನ ಅಮಾವಾಸ್ಯೆ ಬಂದಿದೆ. ಅದು ಸಾಮಾನ್ಯ ಅಮಾವಾಸ್ಯೆ ಅಲ್ಲ, ಎಳ್ಳು ಅಮಾವಾಸ್ಯೆ ಅಂತ ಕರೀತಾರೆ. ಇಂದು ಏನೇನು ಕೆಲಸ ಮಾಡಬೇಕು, ಏನೇನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ನೋಡೋಣ. ಇಂದು ಏನೇನು ಕೆಲಸ ಮಾಡ್ಬೋದು ಅಂತ ಮೊದಲು ನೋಡೋಣ. ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನವನ್ನು ಮಾಡಿ ಶುದ್ಧತೆಯಿಂದ ಪೂಜೆ ಮಾಡಬೇಕು. ಮನೆ ಅಥವಾ ದೇವಸ್ಥಾನಕ್ಕೆ ಹೋಗಿ ಶಿವ, ಮಹಾಲಕ್ಷ್ಮಿ, ವಿಷ್ಣುವಿನ ಆರಾಧನೆಯನ್ನು ಮಾಡಬೇಕು. ಮತ್ತು ಸಂಜೆಯ ವೇಳೆ ಎಳ್ಳೆಣ್ಣೆಯ ದೀಪವನ್ನು ಮನೆಯ ಪೂಜಾ ಕೋಣೆಯಲ್ಲಿ ಹಚ್ಚಬೇಕು. ದೀಪವನ್ನು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಇಡೋದ್ರಿಂದ ಹಣಕಾಸಿನ ಅಭಿವೃದ್ಧಿಗೆ ಒಳ್ಳೆಯದಾಗುತ್ತೆ. ಇನ್ನು ದಾನದ ವಿಚಾರಕ್ಕೆ ಬಂದರೆ ಬಡವರಿಗೆ ಅನ್ನವನ್ನು ಸಂತರ್ಪಣೆ ಮಾಡಬೇಕು. ಅಂದರೆ ಇವಾಗ ಅನ್ನದಾನಕ್ಕಿಂತ ಇನ್ನೂ ದಾನವಿಲ್ಲ ಅಂತ ಕರೀತಾರೆ. ಅನ್ನದಾನವನ್ನು ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಬಟ್ಟೆ, ಎಳ್ಳು, ಬೆಲ್ಲ, ಅಕ್ಕಿ ಅಥವಾ ಹಣವನ್ನು ದಾನವನ್ನು ಮಾಡಬೇಕು. ಇಂದು ಎಳ್ಳು ಅಮಾವಾಸ್ಯೆ ಆದ ಕಾರಣ ಕಪ್ಪು ಎಳ್ಳು ಅಥವಾ ಅಕ್ಕಿಯ ದಾನವು ವಿಶೇಷವಾಗಿ ಶುಭ ಫಲವನ್ನು ನೀಡುತ್ತೆ. ತಂದೆ ತಾಯಿಯರ ಅಥವಾ ಪೂರ್ವಜರನ್ನು ಸ್ಮರಿಸಿ ಪ್ರಾರ್ಥನೆಯನ್ನು ಮಾಡಿ ಪಿತೃತರ್ಪಣವನ್ನು ಕೂಡ ಸಾಧ್ಯವಿದ್ದರೆ ಮಾಡಬೇಕು. ಇದರಿಂದ ಜೀವನದಲ್ಲಿ ಬರುವಂತಹ ಎಲ್ಲ ಅಡೆತಡೆಗಳು ಕಡಿಮೆ ಆಗುತ್ತೆ ಎಂಬಂತಹ ನಂಬಿಕೆ ಇದೆ. ಮತ್ತು ಮನೆಯನ್ನು ಉತ್ತರ ಮತ್ತು ಪೂರ್ವ ದಿಕ್ಕಿಗೆ ಸ್ವಚ್ಛವಾಗಿ ಇಟ್ಕೋಬೇಕು. ಅಲ್ಲಿ ಯಾವುದೇ ರೀತಿಯ ಕಸ ಕಡ್ಡಿ ಅಥವಾ ಸ್ವಚ್ಛವಾದ ವಾತಾವರಣ ಇಲ್ಲದಿದ್ದರೆ ತಾಯಿಯು ನೆಲೆಯೂರೋದಿಲ್ಲ. ಹಳೆಯ ಮತ್ತು ಬಳಕೆ ಇಲ್ಲದ ವಸ್ತುಗಳನ್ನು ತೆಗೆದು ಹಾಕಬೇಕು. ಇಂತಹ ಕೆಲವೊಂದು ಚೇಂಜಸ್ ಮಾಡೋದ್ರಿಂದ ಲಕ್ಷ್ಮೀ ದೇವಿಯು ಸಂತೃಪ್ತಳಾಗ್ತಾಳೆ. ಇನ್ನು ಇಂದು ಏನೇನು ಮಾಡಬಾರ್ದು ಅಂತ ನೋಡೋಣ. ಅನಾವಶ್ಯಕವಾಗಿ ದುಡ್ಡನ್ನು ಖರ್ಚು ಮಾಡಬಾರ್ದು. ಅಮಾವಾಸ್ಯೆಯ ದಿನ ಹೊಸದಾಗಿ ಸಾಲವನ್ನು ಕೂಡ ತಗೋಬಾರ್ದು. ದೊಡ್ಡ ದೊಡ್ಡ ಖರೀದಿಗಳನ್ನು ಏನಾದರೂ ಮಾಡೋದಿದ್ರೆ ಕೂಡ ಇಂದು ಮಾಡಬಾರ್ದು. ಮತ್ತು ಕೋಪ, ಜಗಳ, ಕೆಟ್ಟ ಮಾತುಗಳನ್ನು ಆಡದೆ ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಳಬೇಕು. ನಕಾರಾತ್ಮಕತೆಯಿಂದ ಹೊರಗೆ ಇರಬೇಕು. ಮತ್ತು ಧೂಮಪಾನ, ಮದ್ಯಪಾನ ಇವುಗಳನ್ನು ಮಾಡಬಾರದು. ಇದರಿಂದ ಹಣಕಾಸಿನ ಶಕ್ತಿಯನ್ನ ಕುಂದಿಸುತ್ತಾಳೆ ತಾಯಿ ಅಂತ ನಂಬಲಾಗಿದೆ. ವಿಶೇಷವಾಗಿ ಸೂರ್ಯಾಸ್ತದ ನಂತರ ಮಲಗುವುದನ್ನು ತಪ್ಪಿಸಬೇಕು. ಅಂದರೆ ಗೋಧೂಳಿ ಸಮಯದಲ್ಲಿ ಮಲಗಬಾರದು. ದೇವರಿಗೆ ದೀಪವನ್ನು ಹಚ್ಚಿ ದೇವರ ಧ್ಯಾನದಲ್ಲಿ ತೊಡಗಬೇಕು. ಪಿತೃದೋಷದಿಂದ ಕೂಡ ಹಣಕಾಸಿನಲ್ಲಿ ವ್ಯತ್ಯಯಗಳು ಉಂಟಾಗುತ್ತೆ. ಹಾಗಾಗಿ ಪಿತೃದೋಷ ನಿವಾರಣೆಗೆ ಇಂದು ಏನ್ ಮಾಡಬೇಕು ಅಂತ ನೋಡೋಣ. ಶುದ್ಧವಾಗಿ ಮಡಿಯ ಬಟ್ಟೆಯನ್ನ ಉಟ್ಟು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತು ತಂದೆ ತಾಯಿ ಮತ್ತು ಪೂರ್ವಜರ ನೆನೆಸ್ಕೊಂಡು ಹೇಳಬೇಕು, ನನ್ನ ಪೂರ್ವಜರೇ, ತಿಳಿದೋ ತಿಳಿಯದೇನೋ ಮಾಡಿದ ತಪ್ಪಿಗೆ ಕ್ಷಮೆಯನ್ನ ನೀಡಿ, ನಮ್ಮ ಕುಟುಂಬದ ಕಷ್ಟಗಳನ್ನು ದೂರ ಮಾಡಿ ಆರ್ಥಿಕ ಸ್ಥಿರತೆಯನ್ನ ಕರುಣಿಸಿ ಅಂತ ಬೇಡ್ಕೋಬೇಕು. ಹೀಗೆ ಮಾಡೋದ್ರಿಂದ ಪಿತೃಗಳಿಗೆ ಒಂದು ಸ್ವಲ್ಪ ಸಮಾಧಾನ ಸಿಗತ್ತೆ. ಇದರ ಜೊತೆಗೆ ಎಳ್ಳಿನ ದಾನವನ್ನ ನೀಡೋದ್ರಿಂದ ಪಿತೃಗಳು ತರ್ಪಣವನ್ನ ಸ್ವೀಕರಿಸಿ ಪೂರ್ಣವಾಗಿ ಆಶೀರ್ವಾದವನ್ನ ನೀಡ್ತಾರೆ. ಇನ್ನು ಹಣಕಾಸಿಗಾಗಿ ಕುಬೇರ ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡ್ತಾರೆ. ಅದನ್ನ ಕೂಡ ಹೇಗೆ ಮಾಡ್ತಾರೆ ಅಂದ್ರೆ, ಒಂದು ತಟ್ಟೆಯಲ್ಲಿ ಅಕ್ಕಿ, ನಾಣ್ಯ, ಹಳದಿ ಹೂವು, ತುಳಸಿ ಎಲೆ ಎಲ್ಲವನ್ನ ಇಟ್ಟು ಪೂಜೆಯನ್ನ ಮಾಡಿ ಕುಬೇರ ಲಕ್ಷ್ಮೀ ಮಂತ್ರ ಮತ್ತು ಲಕ್ಷ್ಮೀ ಮಂತ್ರವನ್ನ 108 ಬಾರಿ ಜಪಿಸಿ ಪೂಜೆಯನ್ನ ಸಂಪನ್ನವಾಗಿಸುತ್ತಾರೆ. ಇನ್ನು ಸಾಯಂಕಾಲದ ವೇಳೆ ತುಪ್ಪದ ಅಥವಾ ಎಳ್ಳೆಣ್ಣೆ ದೀಪವನ್ನು ಹಚ್ಚುವುದು ಕಡ್ಡಾಯವಾಗಿದೆ. ಅದು ಕೂಡ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಹಚ್ಚಬೇಕು. ದೇವರ ಮುಂದೆ ಕುಳಿತು ಶಾಂತವಾಗಿ ಬೇಡಿಕೊಳ್ಬೇಕು. ಮುಖ್ಯವಾಗಿ ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲಿ ಇರಬೇಕು. ಈ ಕೆಲಸ ಕಾರ್ಯಗಳನ್ನು ಮಾಡುವಾಗ ದೇವರ ಆಶೀರ್ವಾದ ನಮಗೆ ಲಭಿಸಬೇಕು ಅಂದರೆ ಏಕಾಗ್ರತೆ ತುಂಬ ಮುಖ್ಯವಾಗಿರುತ್ತೆ. ಭಕ್ತಿ ಮತ್ತು ಶ್ರದ್ಧೆಯಿಂದ ಪೂಜೆಯನ್ನ ಮಾಡಿ ದೇವರಲ್ಲಿ ಬೇಡಿಕೊಳ್ಳಬೇಕು. ನನ್ನ ಆದಾಯ ಹೀಗೆ ಸ್ಥಿರವಾಗಿರಲಿ, ಸಾಲದ ಒತ್ತಡ ಕಡಿಮೆಯಾಗಲಿ, ಮನಸ್ಸಿನಲ್ಲಿ ಮನೆಯಲ್ಲಿ ಶಾಂತಿ ಮತ್ತು ಸಮೃದ್ಧಿ ತುಂಬಿರಲಿ ಅಂತ ಬೇಡ್ಕೋಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಅನೇಕ ಸುಧಾರಣೆಗಳು ಉಂಟಾಗುತ್ತೆ. ಈ ರೀತಿಯಾಗಿ ನಾನು ಹೇಳಿರುವಂತಹ ಮಾಹಿತಿಗಳು ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸದಾ ಫಾಲೋ ಮಾಡಿ. ಇನ್ನಷ್ಟು ಇಂತಹ ಧಾರ್ಮಿಕ ಮಾಹಿತಿ ಮಂತ್ರಗಳಿಗೆ ನನ್ನ ಚಾನಲ್ನ ಸದಾ ಫಾಲೋ ಮಾಡಿ. ಹರೇ ಕೃಷ್ಣ.